ಒಂದ್ಸಲ ಎದ್ದು ನಿಂತು ಜೋರಾದ ಚಪ್ಪಾಳೆ ತಟ್ಟೋಣ ಮಂಗಳೂರಿಗೆ.
ಏಯ್,
ಸಾಧು ಮಹಾರಾಜ್ ನಮ್ಮನ್ನ ಇಷ್ಟು ವರ್ಷ ಹಾಡಿನ ಮೂಲಕ, ನಿರ್ದೇಶನದ ಮೂಲಕ, ಸಂಗೀತದ ಮೂಲಕ ನಗಿಸುವ ಮುಖಾಂತರ ದಿನನಿತ್ಯ ಟಿವಿ ವಾಹಿನಿಗಳು ನಮ್ಮ ಹೊರ ಲಕದುತ್ತು ತಾಟಿ ಒಟ್ಟಿಗೆ for Mister Sadhu Maharaj please.
ಒಂದು ಸಂತೋಷದ ವಿಷಯ ಅಂದರೆ ಮಂಗಳೂರಿನ ಜನ ಎಂಥವರು ಅಂದರೆ ಸಂಗೀತ ಪ್ರಿಯರು. ಈ ಸೈಲೆಂಟ್ ಕಿಲ್ಲರ್ಸ್ ಅಂತಾರಲ್ಲ, ಆ ಥರ ಹೊಗಳೋ ಅಭ್ಯಾಸ ಅವ್ರಿಗಿಲ್ಲ, ಆದರೆ ಎಂಜಾಯ್ ಮಾಡ್ತಾರೆ. ಕರೆಕ್ಟಾ? ಹಾಂ, ಈ ವರ್ಷ ವರ್ಷ ನಡೆಯೋ ಈ ಉರ್ವದ ಮಾರಿಯಮ್ಮನ ಈ ಒಂದು ಉತ್ಸವ, ಆ ತಾಯಿ ಎಲ್ರಿಗೂ ಆಶೀರ್ವಾದ ಮಾಡಲಿ, ಎಲ್ಲರನ್ನ ಸುಖವಾಗಿಟ್ಟಿರಲಿ. ಪದೇ ಪದೇ ನಮ್ಮಂಥ ಕಲಾವಿದರನ್ನ ಕರೆದು ನಿಮ್ಮ ಮುಂದೆ ನಿಲ್ಲಿಸಿ ನೀವು ನೋಡಿ ಸಂತೋಷ ಪಡುವಂಗೆ ಈ ಎಲ್ಲ ಸಂಘದ ಪದಾಧಿಕಾರಿಗಳು ಮಾಡಲಿ ಅಂತ ನಾನು ಹಾರೈಸ್ತೀನಿ.
ಆ್ಯಂಡ್ ಪ್ರತಿ ವರ್ಷವೂ ಅಲ್ಲದೆ ಇದ್ರೂ ಕೂಡ ಪ್ರತಿ ಸಲ ಮಂಗಳೂರಿಗೆ ನೀವು ಬರ್ತಾ ಇರಬೇಕು ಅನ್ನೋದು ನಮ್ಮ ಆಸೆ. ಸೊ ಮಂಗಳೂರಿಗೆ ಸುಮಾರು ವರ್ಷದಿಂದ ನೀವು ಬರ್ತಾ ಇರ್ತೀರಾ, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಅವಿನಾಭಾವ ಸಂಬಂಧ ಇದೆ. ಮಂಗಳೂರು ಅಂದ್ರೆ ಏನಿಷ್ಟ ಸರ್ ನಿಮಗೆ?
ಮಂಗಳೂರಲ್ಲಿ ಮಧುಮಲ್ ಮೀನಿಷ್ಟ
ಮಧುಮಲ್ ಅಂದ್ರೆ ಗೊತ್ತಿದೆ ನಿಮಗೆ?
ಗೊತ್ತು ನನಗೆ, ಮದುವೆಗೆ ರೆಡಿಯಾಗುವ ಹೆಣ್ಮಗಳು ಅಂತ.
ಹುಡುಗಿ ಅಣ್ಣಾರು ಅವತ್ತಿನ ನಾಣ ಮೀನಾಡಲ್ಲ ಓಕೆ ಅಂತ. ನಮ್ಮ ಊರಿನ ಮದುವೆಗೆ ರೆಡಿಯಾಗಿರೋ ಮದುಮಲ್ ಮೀನು ತುಂಬಾ ರುಚಿ ಕೊಟ್ಟಿದೆ.
ಇಲ್ಲ, ಹೌದು ಹೌದು. ನೋಡಿ, ನಾನೊಬ್ಬ ಸಂಗೀತ ನಿರ್ದೇಶಕ ಅನ್ನೋದಕ್ಕಿಂತ ಒಬ್ಬ ಕೀಬೋರ್ಡ್ ಪ್ಲೇಯರ್, ಒಬ್ಬ ಸಂಗೀತಗಾರನಾಗಿ ನೀವೆಲ್ಲ ಸರಿಗಮಪ ನೋಡಿರ್ತೀರ. ಇಲ್ಲಿಯ ಚರಣ್ ಅವರು, ಪದ್ಮಚರಣ್ ತಾನೆ ಅವರ ಹೆಸರು, ಆ ಮ್ಯೂಸಿಕ್ ಡೈರೆಕ್ಟರ್ ಜೊತೆನೇ ಫಸ್ಟ್ ನಾನು ನುಡಿಸಿರೋದು, ಮಂಗಳೂರಿನವರು. ನನ್ನ ಆತ್ಮೀಯ ಗೆಳೆಯ ನಮ್ಮ ಗುರು ಕಿರಣ್. ಹೀಗಾಗಿ ಎಲ್ಲ ಮ್ಯೂಸಿಕ್ ಅಂದಮೇಲೆ ಏನಾಗತ್ತೆ ನೋಡಿ, ಮಂಗಳೂರು ಈ ಕಡೆ ಕಾರ್ಕಳ, ಈ ಕಡೆ ಕೇರಳ, ಈ ಕಡೆ ತಮಿಳುನಾಡು, ಈ ಕಡೆ ಕರ್ನಾಟಕ, ಇವೆಲ್ಲವೂ ಸಂಗೀತಕ್ಕೆ ಸಂಗೀತದಲ್ಲಿ ಸೇರಿದಂಥ ಭಾಗಗಳು. ಮಂಗಳೂರಲ್ಲಿ ಸುಮಾರು ಜನ ಸಂಗೀತಗಾರರಿದ್ದಾರೆ, ತುಂಬ ದೊಡ್ಡ ನಿರ್ದೇಶಕರಿದ್ದಾರೆ, ಸಂಗೀತ ನಿರ್ದೇಶಕರಿದ್ದಾರೆ, ವಾದ್ಯ ನುಡಿಸೋರಿದ್ದಾರೆ. ಅಂದರೆ ಮ್ಯೂಸಿಷಿಯನ್ಸ್ ಭಾಳ ಇಲ್ಲೇ ಇರೋದು ಈ ಭಾಗದಲ್ಲಿ. ಅದರಿಂದಾಗಿ ನನಗೂ ಸಂಗೀತಕ್ಕೂ ಇರುವಂಥ ನಂಟು ಹೇಗಿದೆಯೋ ಮಂಗಳೂರಿಗೂ ನನಗೂ ಅದೇ ನಂಟು.
ಎಸ್, ಪ್ರತಿ ವೇದಿಕೆಗೆ ಬಂದಾಗ ನಿಮ್ಮನ್ನು ಹಾಡಿಸ್ತಾರೆ ಸರ್, ಒಂದು ಡೈಲಾಗ್ ಹೇಳಿ ಅಂತ ಹೇಳ್ತಾರೆ ಅಥವಾ ಡಾನ್ಸ್ ಮಾಡಿ ಅಂತ ಹೇಳ್ತಾರೆ. ಬಟ್ ಸರ್ ಹೇಳಿದ ಹಾಗೆ ಸಂಗೀತಕ್ಕೂ ಅವ್ರಿಗೂ ಅವಿನಾಭಾವ ಸಂಬಂಧ. ನೀವು ಹೇಳಿರೋ ಅಷ್ಟು ಇಂಟರ್ವ್ಯೂಗಳಲ್ಲಿ, ಟಿ ವಿ ಪ್ರೋಗ್ರಾಮ್ಗಳಲ್ಲಿ ನಾವು ಕೇಳಿದ್ದೀವಿ. ಇಂಥದ್ದೇ ವೇದಿಕೆಯಲ್ಲಿ ನೀವು ನುಡಿಸ್ತಾ ನುಡಿಸ್ತಾ ಸಂಗೀತ ನಿರ್ದೇಶಕರಾಗಿ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀರಾ. ಗುರುವಣ್ಣ ಎಲ್ಲಿದ್ದಾರೆ? ಗುರುವಣ್ಣಂದೊಂದು ಆಸೆ ಇದೆ ಸರ್, ನನ್ನ ಕೀಬೋರ್ಡ್ ಮೇಲೆ ಸಾಧು ಮಹಾರಾಜ್ ಅವರ ಬೆರಳುಗಳು ಒಂದು ಸ್ವಲ್ಪ ಓಡಾಡಬೇಕು.
ಏನು ಹೇಳಿ? ಅಯ್ಯೋ, ಅದೇನಾಗಿದೆ, ಬೆರಳು ಎಲ್ಲೆಲ್ಲೋ ಓಡಾಡ್ಬಿಟ್ಟು ಕೀ ಮೇಲೆ ಮೇಲೆ ಓಡಾಡ್ತಾ ಇಲ್ಲ ಈಗ. ಭಾಳ ವರ್ಷ ಆಗೋಯ್ತು ನನ್ನ ಪ್ರಾಕ್ಟೀಸ್. ಗುರುವರೇ ಕ್ಷಮಿಸಿ.
ಒಂದೇನಾದ್ರೂ ಸಣ್ಣ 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 ಪೀಸ್ ಸರ್ ನಮಗೋಸ್ಕರ.
ಇಲ್ಲ, ನಾನು ಏನು ನುಡ್ಸೋದು ನೋಡೋಣ. ಅವು ಜನಕ್ಕೆ ಬೋರ್ ಹೊಡಿಯೋದಕ್ಕಿಂತ ಒಂದು ಏನಾರು ಆಗ್ಬಿಡ್ಲಿ ಆಮೇಲೆ.
ನಿಖಿಲ್ ದಾದ ಬನ್ಪಾರ ಒಂಜಿ ಒಂಜಿ ಟ್ಯೂನ್ ಇಲ್ಲ, ಅವ್ರು ನಿಮ್ಮನ್ನು ನೋಡಿದ ತಕ್ಷಣ ಖುಷಿಯಲ್ಲಿದ್ದಾರೆ ಸರ್.
ಹಾಂ,
ಏನಾದ್ರೂ ಒಂದು ನಮಗೋಸ್ಕರ ಸಾಧು ಸರ್ ಮೊದಲನೇ ಸಲ ವೇದಿಕೆಯಲ್ಲಿ ತಾಟಿ ಜೋರುಡ್ ಬರೋಣ ಅಂದ್ರೆ ಮನ್ಪೆರೆ ಬಾರಿ ಭಂಗ ಐತನ್, ಬಟ್ ಆರ್ ಮಲ್ತೊಂದುಲ್ಲೇರು. So he's doing it for us. ಅವರಿಗೋಸ್ಕರ ನಾವು ಜೋರಾದ ಚಪ್ಪಾಳೆಯೊಂದಿಗೆ
ಕಣ್ಣು ಇರದೇನೆ ಕನಸುಗಳ ಕೊಡಬಹುದು ನಾವೆಲ್ಲರೂ, ಕಣ್ಣೇ ಇರದಂತ ಕನಸುಗಳ ಕೊಡಬಹುದು ನಾವೆಲ್ಲರೂ, ಹೆಣ್ಣೇ ಇರದಂತ ಕಲ್ಪನೆಯ ಸಹಿಸೊಲ್ಲ ಆ ದೇವರು. ಬಾಳಿಗಾಗಿ ಹಾಡಿದರೆ ಅದುವೇ ಯಾತನೆ, ಹಾಡಿಗಾಗಿ ಬಾಳಿದರೆ ಅದುವೇ ಸಾಧನೆ. ಆ ಬ್ರಹ್ಮ ಬಾರದ ಬರಹವ ದಿನಕ್ಕೊಮ್ಮೆ ಸನಿಹ ವಿರಹದ ಆಟ ಮಧುರ ಒಲವೇ.
thank you very much.
Thank you, thank you.
ಅಷ್ಟೇ, ಇದೇ ಇಷ್ಟು ವರ್ಷದಲ್ಲಿ ಇವ್ರು ಮಾಡ್ತಾ ಬಂದಿರೋದು. ಅವರ ಜನರು ಏನನ್ನ ಕೇಳ್ತಾರೆ ಅದನ್ನು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಕೊಡ್ತಾ ಅವರಿಗೆ ಮನೋರಂಜನೆ ಕೊಡ್ತಾ ನಮ್ಮ ಜೊತೆಗೆ ಇವತ್ತು ಸೇರಿದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ವೇದಿಕೆಗೆ ನಮ್ಮ ಶಾಸಕರನ್ನ ನಾನು ಅತ್ಯಂತ ಗೌರವದಿಂದ ಸ್ವಾಗತಿಸ್ತಾ ಇದ್ದೀನಿ. ಮಂಗಳೂರು ನಗರ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಬೆನ್ನೆಲುಬು ಶ್ರೀಯುತ ಡಿ ವೇದವ್ಯಾಸ್ ಕಾಮತ್ ಸರ್ ಅವರನ್ನ ವೇದಿಕೆಗೆ ಸ್ವಾಗತಿಸ್ತಾ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಮಗೆ ವಿಶೇಷ ಬಲವನ್ನ ತುಂಬಿರುವಂತಹ ಲೋಟಸ್ ಪ್ರಾಪರ್ಟೀಸ್ನ ಮ್ಯಾನೇಜಿಂಗ್ ಪಾರ್ಟ್ನರ್ ಶ್ರೀಯುತ ಸಂಪತ್ ಶೆಟ್ಟಿ ಅವರ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ. F M I groups Jagadish Kanchan sir ಅವರ ವೇದಿಕೆಯಲ್ಲಿ ನಮ್ಮ ಜೊತೆಗೆ ಸೇರ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಧನರಾಜ್ ಶೆಟ್ಟಿ, ಅಥರ್ವ ಬಿಲ್ಡರ್ಸ್ ಇವರನ್ನ ಕೂಡ ವೇದಿಕೆಗೆ ಅತ್ಯಂತ ಗೌರವದಿಂದ ಸ್ವಾಗತಿಸ್ತಾ, Jayanth group manager Galaxy groups ತಮ್ಮನ್ನು ಕೂಡ ವೇದಿಕೆಗೆ ಸ್ವಾಗತಿಸ್ತಾ, ಶ್ರೀಯುತ SADHU KOKILA ಸರ್ ಅವರಿಗೆ ಸಂಭ್ರಮ್ನ ಈ ವೇದಿಕೆಯಲ್ಲಿ ಮಂಗಳೂರಿನ ಪ್ರತಿಯೋರ್ವ ಕಲಾಭಿಮಾನಿಯ ಪರವಾಗಿ, ಇಲ್ಲಿ ಸೇರಿರುವಂತಹ ಎಲ್ಲರ ಪರವಾಗಿ ನಾವು ಹೃದಯಾಂತರಾಳದ ಅನಂತಾನಂತ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ವಿ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸ್ಮರಣಿಕೆ ಹಾಗೆ ನಮ್ಮ ನೆನಪಿನ ಕಾಣಿಕೆ. ನಾವು ಯಾವತ್ತೂ ನಿಮ್ಮ ನೆನಪಲ್ಲಿ ಇರಬೇಕು ಸರ್. ಮಂಗಳೂರು ನೆನಪಲ್ಲಿ ಇರುತ್ತೆ, ಸಂಭ್ರಮ್ ನೆನಪಲ್ಲಿ ಇರಬೇಕು.
ನನಗೆ ಮಂಗಳೂರು ಜನ ನೆನಪು.
ಅದ್ರ ಜೊತೆಗೆ ಸರ್, ಮದ್ಮಲ್ ಮೀನ್ ಅಂತ ಹೇಳಿದರೆ ಇಲ್ಲಿ ಸುಮಾರು ಜನ ನಮ್ಮ ಮೀನುಗಾರರ ಮಿತ್ರರಿದ್ದಾರೆ, ಅವರೆಲ್ಲರೂ ಸೇರಿದ್ದಾರೆ. ಅಣ್ಣ, ಮದ್ಮಲ್ ಮೀನಿಯಪ್ಪ ಜಾಸ್ತಿ ಉಂಡಾನೆ ನಮ್ಮ ಸಾಧು ಸರ್ಗೆ ಪನ್ಕ ಅರೆ ಲೆಪ್ಪುಗಾರಿಗೆ ಒಂಜಿ ಗಟ್ಟಿದ ಒನಸ್ ಪಾಡ್ಗತೆ. ಎಸ್, ಸುಮಾರು ಜನ ಇಲ್ಲಿ ಸೇರಿದ್ದಾರೆ. ಅಶ್ವಿತ್ ಸುವರ್ಣ ತಣ್ಣೀರು ಬಾವಿ, ದಯವಿಟ್ಟು ಇವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ, ನಮ್ಮನ್ನ ಸೇರ್ಕೋಬೇಕು.
ನಾನು ಈ ವೇದಿಕೆಗೆ ಬರೋದಕ್ಕೆ ಅಶ್ವಿತ್ ಅವರೇ ಕಾರಣ. ನಾವಿಬ್ಬರು ಗೋವಾ ಫ್ರೆಂಡ್ಸು. ಹೆಂಗೆ ಅಂತ ಕೇಳೋಕೆ ಹೋಗಬೇಡಿ. ಸೊ ಅದರಿಂದಾಗಿ ಭಾಳ ಆತ್ಮೀಯರು. ಅಲ್ಲಿ ಎಷ್ಟೇ ಹೋಗ್ಬಿಟ್ರು ಆವಾಗ ಕೊಡ್ತಾ ಇರ್ತಾರೆ, ಆಮೇಲೆ ಕಲೆಕ್ಟ್ ಮಾಡ್ಕೊತಾರೆ. ಆ ಪ್ರಶ್ನೆ ಬೇರೆ. ಇಲ್ಲ ಇಲ್ಲ, ತಮಾಷೆಗೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಬಹಳ ಒಳ್ಳೆಯ ಗುಣ ಇರುವಂಥ ನಮ್ಮಂಥ ಕಲಾವಿದರ ಮೇಲೆ ಬಹಳ ಹೆಮ್ಮೆಯ ಒಂದು ಬೆಲೆಯನ್ನು ಇಟ್ಕೊಂಡಿರುವಂಥ ಅಶ್ವಿತ್ ಅವರು ನಿಮ್ಮನ್ನೆಲ್ಲ ನೋಡೋಕೆ ನನ್ನ ಇಲ್ಲಿ ಕರೆಸಿದ್ದಾರೆ. ಅವರಿಗೆ ನಿಜವಾದ ಧನ್ಯವಾದಗಳನ್ನ ನಾನು ಅರ್ಪಿಸ್ತೀನಿ. ಮಿಕ್ಕಿದೆಲ್ಲ ತಮಾಷೆ. ನಮ್ಮ ಜನ ತಮಾಷೆಗೆ ತೊಗೊಂತಾರೆ. ನಾನು ನೋಡಿದ ತಕ್ಷಣ ತಮಾಷೆ ಅಂತಲೇ ಅರ್ಥ. ನಿಜ ಏನಾರು ಇದೆಯಾ? ಇಲ್ಲ, ತಲ್ಬೇಡಿ.
ಎಸ್, ವೇದಿಕೆಯಲ್ಲಿ ಇರುವಂತಹ ನಮ್ಮ ವಿಶೇಷ ಅತಿಥಿ, ಸಂಭ್ರಮ ಎರಡು ಸಾವಿರದ ಇಪ್ಪತ್ತ ಐದರ ವೇದಿಕೆಗೆ ವಿಶೇಷ ಮೆರುಗನ್ನ ಕೊಡ್ಲಿಕ್ಕೆ ನಮ್ಮ ಜೊತೆಗೆ ಸೇರಿರುವಂತಹ ಶ್ರೀಯುತ SADHU KOKILA ಸರ್ ಅವರಿಗೆ, ಅದ್ರ ಮಾತ್ರವಲ್ಲದೆ ಇಷ್ಟು ವರ್ಷಗಳ ಅವರ ಸಿನಿ ರಂಗದ ಪಯಣ ಏನಿದೆ, ಏನು ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅದೆಲ್ಲವೂ ಕೂಡ ಕಲಾಭಿಮಾನಿಗಳಿಗೋಸ್ಕರ. ಸೊ ಕಲಾಭಿಮಾನಿಗಳ ಪರವಾಗಿ ನಾವು ಅವರಿಗೆ ಹೃದಯಾಂತರಾಳದ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ. ಉರ್ವ ಮಾರಿಗುಡಿ ಮ್ಯಾಟ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಪ್ರತಿಯೊಂದು ಸದಸ್ಯರ ವೇದಿಕೆಗೆ ಬರೋದು ವಿನಂತಿ ಮಂತಂದಲ್ಲ. ನಮ್ಮ ಸಂಸ್ಥೆಯ ಸದಸ್ಯರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅಂಡ್ ಎಸ್, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ.
ಎದೆಗಾರಿಕೆ ಸಿನಿಮಾದ ಒಂದು ಸಾಂಗ್ ಇದು. ನಮ್ಮ ಹೆಚ್ಚಿನ ಹುಡುಗರ ತುಂಬಾ ಫೇಮಸ್ ಫೇವ್ರೇಟ್ ಸಾಂಗ್ ಸರ್ ಇದು. ಈ ಸಿನಿಮಾದ ಸಂಗೀತ ನಿರ್ದೇಶಕರು ವೇದಿಕೆಯಲ್ಲಿದ್ದಾರೆ. ನಾವು ಯಾರನ್ನಾದ್ರೂ ಗುಣಪಡಿಸಿದ್ರೆ ನಮ್ಮನ್ನ ಡಾಕ್ಟರ್ ಅಂತ ಕರೀತಾರೆ. ಬಹುಶಃ ಇವರು ಆ ಹಾಡಿನ ಮೂಲಕ ಸುಮಾರು ಜನರನ್ನ ಗುಣಪಡಿಸಿದ್ದಾರೆ. ಡಾಕ್ಟರೇಟ್ ಕೂಡ ಸಿಕ್ಕಿರುವಂತಹ ಹಾಡು ಇದು. So once again congratulations to sir. ಜೋರಾದ ಚಪ್ಪಾಳೆ ಬರಲಿ.
ಹಾಡಿಗೋಸ್ಕರ ಡಾಕ್ಟ್ರೇಟ್ ಸಿಕ್ಕಿಲ್ಲ, ಸಂಗೀತದ ಪಯಣಕ್ಕೆ ನಾವು ಕಲಾವಿದನಾಗಿ ಸಲ್ಲಿಸಿರೋ ಸೇವೆಗೆ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಯೂನಿವರ್ಸಿಟಿಯಿಂದ ನನಗೆ ಡಾಕ್ಟ್ರೇಟ್ ಸಿಕ್ಕಿದೆ. ಸೊ ನೀವು ಇಲ್ಲಿ ಕರೆದು ಆ ಅದನ್ನು ನನ್ನ ಸನ್ಮಾನ ಮಾಡಿರೋದು ಭಾಳ ನಂಗೆ ಧನ್ಯವಾದಗಳು ಸರ್. ನಮಸ್ಕಾರ. ಗಂಟ್ಲು ಹೋಗ್ಬಿಟ್ಟಿದೆ. ನಾವು ತಣ್ಣಗೆ ಅಲ್ಲಿ ಬೆಂಗಳೂರಲ್ಲಿದ್ವಿ, ಸುರಿತಾ ಇದೆ ಎಲ್ಲನೂ. ಹಾಂ, ಯಾರೋ ಅವನು? ದೇ ನಾಯಿ ಮೊಚ್ಚೆ ಬಾಯ್ ಇಲ್ಲಿ ಬಂದು ನನ್ನ ಜೊತೆ ಹಾಡಿ ಅಂತ ಹೇಳಕ್ ಬಂದೆ. ಏ ಸಾವ್ಕಾರ, ಬಾರೋ ಇಲ್ಲಿ, ಬಾರೋ ಇಲ್ಲಿ. ನೀನೇನು ಸರ್ಕಾರನ ಇಲ್ಲ ಗೌರ್ಮೆಂಟ? ಏ ಮಂಗಳೂರಿನ ಜನ ನನಗೆ ಮಧುಮಲ್ ಮೀನು ತಂದು ಕೊಟ್ಟೇ ಕೊಡ್ತಾರೆ ಕಣ. ಏ ನಿನಗೆ ತಾಕತ್ತಿದ್ರೆ ತಪ್ಸೋ ನೋಡೋಣ, ತಪ್ಸೋ ನೋಡೋಣ. ಯಾರೋ ಒಂದು ಸೌಂಡಲ್ಲಿ ಈ ಹುಲಿ ಮಾತಾಡ್ಬೇಕಾದ್ರೆ ನಾಯಿ, ನರಿ, ಕೋಳಿ, ಕುರಿ, ಕೊಕ್ಕರೆ, ಅಮೀಬಾನು ಅಮಿಕೊಂಡಿರ್ಬೇಕು. ಧನ್ಯವಾದಗಳು.
Thank you very much once again doctor Sadhu Kokila ಅವರಿಗೆ ಜೋರಾದ ಚಪ್ಪಾಳೆ ಅಭಿನಂದನೆಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.